ನಮಸ್ತೆ ಸರ್.
ನಮಸ್ಕಾರ ನಾಗಪ್ಪ ಕಂಬಳಿ.
ಕಂಪ್ಲಿ, ಕಂಬಳಿ, ಓಕೆ, ಕಂಪ್ಲಿ ಸರ್.
ಕಂಪ್ಲಿ, ಹೌದು, ಹೇಳಿ.
ಹಾ, ನಿಮ್ಮಿಂದ ಸರ್. ಈಗ ನೀವು ಫೀಡ್ಬ್ಯಾಕ್ ಕೇಳ್ಬೇಕಾ ಸರ್? ಆಮೇಲೆ ಕ್ವಶನ್ ಕೇಳ್ತೀನಿ ಸರ್. ಫೀಡ್ಬ್ಯಾಕ್, ಇಲ್ಲಿ ಒಬ್ರು ಲೇಡಿ ಟೀಚರು, ಅವ್ರಿಗೆ ಇವತ್ತು 12-13 ವರ್ಷದಿಂದ ಹೆಡ್ಡೇಕ್ ಇತ್ತು ಸರ್, ಮೈಗ್ರೇನ್. ಅವ್ರಿಗೆ GB 40 ಹಾಕಿ ಒಂದು 10 ಹಾಕಿ ತೆಗೆದು ಬೈನ್ ಸರ್. ಅವರು ಒಂದು 12 ದಿನ ಬಿಟ್ಟ ಮೇಲೆ ಫೋನ್ ಮಾಡ್ರಿ ಸರ್. ಈಗ ನೀವು ಬಂದು ಯಾವತ್ತು ಕಾಳು ಹಾಕೋದು, ಮೆಂತೆ ಕಾಳು ಹಾಕೋದ್ರು, ಅವತ್ತಿನಿಂದ ಇವತ್ತಿನವರೆಗೂ ತೆಲ್ಲೆ ಬಂದಿಲ್ಲ ಸರ್ ಅಂತಂದ್ರು. ಅವ್ರಿಗೆ ಒಂದಿನ ಬಿಟ್ಟು ಒಂದಿನ ಬರ್ತದೆ. ನಾನು ಕೇಳಿ ಸರ್ ಕ್ವಶನ್, ಒಂದಿನ ಬಿಟ್ಟು ಒಂದಿನ ಬರ್ತದೆ ಸರ್. ಆಮೇಲೆ ಸೌಂಡು ಗೆ ತೆಲ್ಲೆ ಬರುತ್ತೆ, ಆಮೇಲೆ ಲೇಟ್ ಆಗಿ ಊಟ ಮಾಡಿದ್ರೆ ತೆಲ್ಲೆ ಬರುತ್ತೆ. ಅವ್ರ ಯಾಕಂದ್ರೆ ಟೀಚರ್ಸ್ ಸರ್, ಒಳಗಡೆ ಹುಡುಗರೆಲ್ಲ ಗಲಾಟೆ ಗಲಾಟೆ ಮಾಡಿದ್ರು, ಆಮೇಲೆ ಹೊರಗಡೆ ಯಾವ ಸೌಂಡ್ ಕೇಳಿದ್ರು ಕೂಡ ತೆಲ್ಲೆ ಬರ್ತದೆ ಸರ್. ಈಗ ಅವರು ಭಾಳ ಇದಾಗಿದೆ. ಮತ್ತೆ ಮೊನ್ನೆ ಒಂದು ರೀಸೆಂಟ್ ಆಗಿ ಅವರು ಹಸ್ಬೆಂಡ್ ಕಂಡಿದ್ದು ಸರ್ ಬಜಾರ್ದೊಳಗ. ಅವಾಗ ಕೇಳಿದೆ, ಅಲ್ಲೇ ಹಾಕಿ ಬಂದು ಒಂದೂವರೆ ತಿಂಗಳಾಯ್ತು ಸರ್. ಮತ್ತೆ ಕೇಳಿದೆ, ಹೆಂಗದಾರ್ರಿ ನಿಮ್ಮ ಹೆಣ್ಮಕ್ಳು, ಏನ್ ತೆಲ್ಲೆ ಬಾ ಅಂತ. ಸರ್, ನೀವು ಅವತ್ತು ಹಾಕಿದ್ ಹೋದ್ಮೇಲೆ ಅವ್ರಿಗೆ ಈಗ ಟ್ರಾವೆಲಿಂಗ್ ಮೊನ್ನೆ ಬೆಂಗಳೂರಿಗೆ ಹೋಗಿ ಬಂದ್ವಿ, ಏನ್ ತೆಲ್ಲೆ ಬಂದಿಲ್ಲ, ಇವನ್ನೆಲ್ಲ ಆರಾಮದ ಸರ್ ಅಂತಂದೆ. ಅವ್ರ ಅಣ್ಣ ಡಾಕ್ಟರ್ ಸರ್, ಬಳ್ಳಾರಿ ಒಳಗೆ ಗೋಸ್ ಆಸ್ಪತ್ರೆ ಒಳಗೆ ಡಾಕ್ಟ್ರು. ಹಿಂಗಂತ ಅವ್ರ ಅಣ್ಣಗೆ ಹೇಳಿದಂತ ಅಯ್ಯಮ್ಮ ಸರ್, ಹಿಂಗ ಒಬ್ಬ ಅಂಕಲ್ ಬಂದು ಹಿಂಗ್ ಒಂದ್ 10 ನಿಮಿಷ ಒಂದು ಮೆಂತೆ ಕಾಳು ಹಾಕೋದ, ಅವತ್ಲಿಂದ ತೆಲ್ಲೆ ಬಂದಿಲ್ಲ ಅಣ್ಣ ಅಂತಂದಪ್ಪ. ಈಗ ಒಳ್ಳೇದಲ್ಲಮ್ಮ, ಒಳ್ಳೆ ಚಲೋ ಕೆಲಸ ಮಾಡೋಣ, ಅವ್ರದ್ದು ಫೋಟೋ ಕಳ್ಸ್ಕೊಡ್ರ ಅಂತಂದಂತ.
<laughs>
ನಾನಂದೆ, ಫೋಟೋ ಗಿಟ ಬೇಡ, ಇನ್ನೊಂದ್ಸರಿ ಬಂದಾಗ ಭೇಟಿ ಮಾಡ್ಸಮ್ಮ ಅಂತಂದೆ. ಆಮೇಲೆ ಇನ್ನೊಬ್ರು ನಮ್ಮ ಬಾಮ ಇದೆ ಸರ್, ಅತ್ಗ ಆಸಿಡ್ ಸರ್. ಅವನಿಗೆ ಊಟ ಮಾಡಿದ ಪರ ಯಾವಾಗ್ಲೂ ಹೊಟ್ಟೆ ಅಂಬುದು ಊಟ ಮಾಡಿದ್ಮೇಲೆ ಉಳ್ಳಾಡ್ತೀನಿ ಸರ್ ಅವನು. ಅದನ್ನ ಮಾಡ್ಕೋಬೇಕಂದ್ರ ಅವನಿಗೆ ಒಂದೇ ಒಂದು ಸ್ವಲ್ಪ ಕಲರ್ ಹಾಕಿ ಬಂದಿ ಸರ್. ಅವನು ಒಂದೇ ದಿನಕ್ಕೆ ಸರ್ ಆರಾಮಾಗಿಬಿಟ್ಟು ಅವನು ಕೆಲಸ ಮಾಡಕ್ಕನು ಬೇಜಾರು, ಆಯಾಸ. ಈಗ ಚೆನ್ನಾಗಿ ಕೆಲಸ ಮಾಡ್ತೀನಿ ಮಾಮ, ಈಗ ನಾನು ಚೆನ್ನಾಗಿದ್ದೀನಿ, ಈಗ ಆರಾಮದೀನಿ, ಬೇಷ್ ಊಟ ಮಾಡ್ತೀನಿ. ಅವ್ ಕುಂತ್ಕೊಂಡು ಕೆಳಗ್ ಕೂತ್ಕೊಂಡು ಊಟ ಮಾಡ್ತಿಲ್ಲ ಸರ್ ಅವ್ರು. ನಾನು ಹೇಳ್ದೆ, ಕೆಳಗ್ ಕೂತ್ಕೊಳಪ್ಪ, ಬೇಸ್ನ ದೇಹನ ಬೆಂಡ್ ಮಾಡಿ ಬೆಂಡ್ ಮಾಡಿ ಊಟ ಮಾಡಂತ ಹೇಳಿ ಮಾಡಿಸಿದ್ರೆ ಚೆನ್ನಾಗಿ ಸರ್. ಆಮೇಲೆ ನಮ್ಮ ಬ್ರದರ್ಗೆ ಸ್ವಲ್ಪ ಪೈಲ್ಸ್ ಆಯ್ತು ಸರ್. ಈ ಡಾರ್ಕ್ ಬ್ಲೂ ಕಲರ್ ಹಾಕಿ ಅದನ್ನು ಇಲ್ಲಿ ಸರ್ ಹಾಕಿ ಅದು ಕೂಡ ಅವನಿಗೆ ಆರಾಮಾಗಿ. ಇಷ್ಟು ಫೀಡ್ಬ್ಯಾಕ್ ಸರ್.
ಸೂಪರ್, ತುಂಬಾ ಖುಷಿ ಈ ವಯಸ್ಸಲ್ಲಿ ಜನನ್ ಸೇವೆ ಮಾಡ್ತಿದ್ರಿ ಅಂತಂದ್ರೆ. ಸೊ this is what ನನ್ನ ದೂರದೃಷ್ಟಿ, ನಂದು ಗುರಿ, aim as a liver wind. I am a wind person. ಇವತ್ತೇನೇ ಮಾಡಿದ್ರು ನೆಕ್ಸ್ಟ್ ಏನಂತ ನೋಡ್ಬಿಟ್ಟು ಮಾಡ್ತೀನಿ. ನನ್ ವಿಷನ್ ಇದೆ.
ಹೌದು
ಇವತ್ತೇನು ನಿಮ್ಗೆ ಎಷ್ಟು, 65 ವರ್ಷನಾ?
ಸರ್, 61 ಸರ್.
61 ವರ್ಷ. ಈ ಏಜ್ ಅಲ್ಲಿ ಇದನ್ನ ಕಲ್ತ್ ಬಿಟ್ಟು ಈವನ್ ಡಾಕ್ಟರ್ಗೆ ವಾಸಿ ಮಾಡಕ್ ಆಗದನ್ನ ನೀವು ಮಾಡ್ತಿದ್ರಿ ಅಂತಂದ್ರೆ ಅದ್ಭುತವಾಗಿ ಮಾಡ್ತಿದ್ರ.